ಕನ್ನಡ, ಈ ಕನ್ನಡ ಅಂದ ತಕ್ಷಣವೇ ನಮಗೆಲ್ಲ ನೆನಪಾಗೋದು ಇತ್ತೀಚೆಗಷ್ಟೇ ನಮ್ಮನ್ನೆಲ್ಲ ಬಿಟ್ಟು ಹೋದಂಥ ಅಪ್ಪಟ ಕನ್ನಡತಿ ಅಪರ್ಣ. ಅವ್ರ ಪತಿ ವಸ್ತಾರೆಗೆ ಅವ್ರ ತಾಯಿ ಒಂದು ಮಾತು ಹೇಳ್ತಿದ್ರಂತೆ ಆಗಾಗ, ಆನೆಯೇ ಹೊರಟೋದ್ಮೇಲೆ ಬಾಲ ಹಿಡ್ಕೊಂಡು ಏನು ಜಗ್ಗಾಡ್ತೀಯ ಅಂತ. ನಾನು ಈ ಮಾತು ಯಾಕೆ ಹೇಳ್ತೀನಿ ಅಂತ ಯೋಚನೆ ಮಾಡ್ತಾಯಿದ್ದೀರಾ? ಈಗ ನಾನು ಹೇಳಕ್ಕೆ ಹೊರಟಿರೋ ವಿಷಯಕ್ಕೂ ಈ ಮಾತಿಗೂ ಸಂಬಂಧ ಇದೆ. ಮಾತಿನ ಉತ್ಪ್ರೇಕ್ಷೆಯಲ್ಲಿ ಕಮಲ್ ಹಾಸನ್ ಅವರು ಆಡಿದ ಕನ್ನಡ ಭಾಷೆಯ ವಿವಾದ, ತಕ್ಷಣಕ್ಕೇನು ತೋಚದೆ ಭಾಷಣ ಆಲಿಸಿದ ಶಿವಣ್ಣನ ಮೌನ, ಇವೆರಡನ್ನೂ ಹಿಡಿದು ರಬ್ಬರ್ಗಿಂತ ಜೋರಾಗಿ ಎಳಿತಿರೋ ರಂಗಣ್ಣ, ಇದನ್ನೆಲ್ಲ ಕೇಳ್ತಾ ನೋಡ್ತಾ ಕನ್ನಡದ ವ್ಯಾಕರಣನೇ ತಿಳಿದೇ ಇರುವಂಥ ಕನ್ನಡ ಪರ ಹೋರಾಟಗಾರರ ಅರುಚಾಟ, ಸಾವಿರದಲ್ಲಿ ನಂದೊಂದಿರಲಿ ಅಂತ ಬಾಯಿಗೆ ಬಂದಂತೆ ಕಮೆಂಟ್ ಮಾಡ್ತಾ ಇರೋಂಥ ಕಮೆಂಟಿಗರು, ಇದನ್ನೆಲ್ಲ ನೋಡ್ತಾ ಕೇಳ್ತಾ ಇದ್ದರೆ ಕನ್ನಡ ಅಂದ್ರೇನು, ಕನ್ನಡ ಉಳಿಸೋದು ಅಂದ್ರೇನು, ಕನ್ನಡ ಬೆಳೆಸೋದು ಅಂದ್ರೇನು ಅನ್ನೋದ್ರ ಬಗ್ಗೆ ಕನಿಷ್ಠ ಜ್ಞಾನನೂ ಇಲ್ಲದೆ ನಾವು ಮೀಡಿಯಾದವ್ರು ಏನು ಹೇಳಿದ್ರು ಜೈ, ಸೆಲೆಬ್ರಿಟಿಯವ್ರು ಏನು ಹೇಳಿದ್ರು ಜೈ ಅಂತ ಹೇಳಿ ತಲೆ ಅಲ್ಲಾಡಿಸ್ಕೊಂಡು ಹೋಗ್ತಾ ಇದ್ದೀವಿ. ನಾವು ಹಿಂಗೆ ಮಾಡ್ತಾಯಿದ್ರೆ ಮುಂದೊಂದು ದಿನ ನಮ್ಮ ಕನ್ನಡ ಸಮಾಧಿನ ನಾವೇ ಕಟ್ತೀವೇನೋ ಅನ್ನೋ ಒಂದು ಭಯ ನಮ್ಮಲ್ಲಿ ಕಾಡ್ತಾ ಇದೆ. ಇಲ್ಲಿ ಯಾರೋ ಒಬ್ಬರು ಕನ್ನಡದ ಬಗ್ಗೆ ಹೇಳಿಕೆ ಕೊಟ್ಟರೆ, ಕನ್ನಡ ನಮ್ಮಿಂದನೇ ಹುಟ್ಟಿದ್ದು ಅಂತ ಹೇಳಿಕೆ ಕೊಟ್ಟರೆ, ಅದಕ್ಕೆ ನಾವು ಸಮಜಾಯಿಷಿ ಕೊಡೋದು, ಉತ್ತರ ಕೊಡೋದು ಅಥವಾ ಇನ್ನೊಂದೇನೋ ಕೂಗಾಡೋದು ಅಲ್ಲ ಸರ್. ನಮಗೆ ನಮ್ಮ ಭಾಷಾ ಇತಿಹಾಸದ ಬಗ್ಗೆ ಜ್ಞಾನ ಇದೆಯಾ, ಅದು ಎಷ್ಟು ಹಳೇದು ಅನ್ನೋ ಜ್ಞಾನ ನಮಗಿದೆಯಾ, ನಮ್ಮ ಹತ್ರ ಪ್ರೂಫ್ ಇದೆಯಾ, ನಾವು ಇಟ್ಕೊಳ್ಳೋಣ. ಅದನ್ನು ಇನ್ನೊಬ್ಬರ ಹತ್ರ ತೊಗೊಂಡೋಗಿ ನಾವು ಸಮಜಾಯಿಷಿ ಕೊಡೋದ್ರಲ್ಲಿ ಅರ್ಥ ಇಲ್ಲ. ಅಥವಾ ನಾವು ಹಂಗೆ ಮಾಡೋದ್ರಿಂದ ನಾವು ಕನ್ನಡಕ್ಕೆ ಏನೋ ಮಾಡಿಬಿಟ್ವಿ, ಕನ್ನಡನ ಬೆಳೆಸ್ಬಿಟ್ವಿ ಅಂತನೂ ಅಲ್ಲ. ನಿಜವಾಗಿ ಕನ್ನಡಕ್ಕೆ ಎಲ್ಲಿ ಅವಮಾನ ಆಗ್ತಾಯಿದೆ, ಎಲ್ಲಿ ಕನ್ನಡನ ಬೆಳೆಸ್ಬೋದು, ಯಾವುದರಿಂದ ಕನ್ನಡನ ಉಳಿಸ್ಬೋದು ಅನ್ನೋದನ್ನು ಯೋಚನೆ ಮಾಡ್ಬೇಕು ನಾವು. ಕನ್ನಡನ ಉಳ್ಸೋಕ್ಕೆ ಬೆಳೆಸೋಕ್ಕೆ ನಿಜವಾದ ಶಕ್ತಿ ಇರುವಂಥದ್ದು ನಮ್ಮ ಕನ್ನಡ ಯುವ ಜನತೆಗೆ. ನೀವು ಹೋರಾಡಿದ್ದೀರಿ, ಶಿವಣ್ಣನೂ ಹೋರಾಡಿದ್ದಾರೆ, ನಾ ಇಲ್ಲ ಅಂತ ಹೇಳ್ತಿಲ್ಲ. ಆದರೆ ಇನ್ನು ಎಷ್ಟು ವರ್ಷಗಳ ಕಾಲ ನೀವು ಹೋರಾಡ್ಬೋದು ಹೇಳಿ? ನಾನು ಯಾಕೆ ಯುವ ಜನತೆನೇ ಇದಕ್ಕೆ ಬೆಳೆಸೋದಕ್ಕೆ, ಕನ್ನಡ ಉಳಿಸೋದಕ್ಕೆ ಬೆಳೆಸೋದಕ್ಕೆ ಶಕ್ತಿ ಅಂತ ಹೇಳ್ತಾ ಇದ್ದೀನಿ ಅಂತಂದರೆ, ನೀವು ಬೇಕಿದ್ದರೆ ನಿಮ್ಮ ಮಾಧ್ಯಮದಲ್ಲೇ ಒಂದು ಅಭಿಯಾನ ಶುರು ಮಾಡಿ, ಕ್ರಾಸ್ ಚೆಕ್ ಮಾಡಿ. ಈ ಪ್ರತಿಯೊಬ್ಬರ ಮನೇಲೂ ಒಬ್ಬ ಇಂಜಿನಿಯರ್ಸು, ಡಾಕ್ಟರ್ಸು ಇದ್ದಾರೆ ಈಗ. ಅವ್ರ ಮುಂದೆ ನೀವು ಮೈಕ್ ತೊಗೊಂಡೋಗಿ ಕನ್ನಡದ ಬಗ್ಗೆ ಕೇಳಿ ಸರ್, ಯಾರಾದರೂ ಒಬ್ಬರು ಕನ್ನಡನ ಕರೆಕ್ಟಾಗಿ ಹೇಳ್ತಾರಾ? ಕನ್ನಡದಲ್ಲಿರೋ ಎಷ್ಟೋ ಪದಗಳು ಗೊತ್ತೇ ಇರಲ್ಲ ಅವ್ರಿಗೆ. ಇನ್ನು ಬ್ಯಾಂಕಿಂಗ್ ಸೆಕ್ಟರ್ಗೆ ಹೋಗ್ತೀರಾ, ಯಾವುದೋ ಒಂದು ಬ್ಯಾಂಕಲ್ಲಿ ಹೋಗಿ ಎಷ್ಟೋ ಜನ ಬ್ಯಾಂಕ್ ಎಂಪ್ಲಾಯಿಗಳಿಗೆ ಕನ್ನಡನೇ ಬರಲ್ಲ. ನೀವು ಕನ್ನಡದಲ್ಲೇ ಹೇಳಿದ್ರೆ ಅವರು ಅರ್ಥನೂ ಮಾಡ್ಕೊಳ್ಳಲ್ಲ, ಕೆಲಸಗಳು ಸರಿಯಾಗೂ ಆಗಲ್ಲ. ಬೇರೆ ಭಾಷೆಯ ಜನಗಳೆಲ್ಲ ಬಂದು ಇಲ್ಲಿ ಮ್ಯಾನೇಜರ್ಗಳಾಗಿದ್ದಾರೆ. ಅದ್ರ ಬಗ್ಗೆ ನೀವೇನು ಧ್ವನಿ ಎತ್ತಾ ಇದ್ದೀರಾ? ನಾವು ನೀವು ಮಾಡಬೇಕಾಗಿರೋದು ಇಷ್ಟೇ ಸರ್.
ಕನ್ನಡನ ಉಳ್ಸೋಕ್ಕೆ ಬೆಳೆಸೋಕ್ಕಿರುವಂಥ ನಮ್ಮ ಕನ್ನಡ ಯುವಜನತೆನ ಒಳ್ಳೆ ದಾರೀಲಿ ತರೋದಷ್ಟೇ. ಈಗ ಸದ್ಯಕ್ಕೆ ನಡೀತಾ ಇರೋದೇನು, ಕಮಲ್ ಹಾಸನ್ ಅವರು ಒಂದು ಹೇಳಿಕೆ ಕೊಟ್ಬಿಟ್ಟಿದ್ದಾರೆ, ಕನ್ನಡ ನಮ್ಮಿಂದ ಹುಟ್ಟಿದೆ ಅಷ್ಟು ಹೇಳಿದಾರಲ್ವಾ. ನಾವು ಅದಕ್ಕೆ ಬೇಕಾಗಿರೋಂಥ ದಾಖಲೆಗಳನ್ನ ರೆಡಿ ಮಾಡಿ ಇಟ್ಕೊಳ್ಳೋಣ. ನಾವೆಲ್ಲೂ ಹೋಗಿ ಅಲ್ಲಿ ಸಮಜಾಯಿಸಿ ಕೊಡೋದು ಬೇಡ ಯಾರ ಹತ್ರನೂ. ಅದಕ್ಕೆ ಪರಿಹಾರ ಅಂತಂದರೆ ಬೇರೆ ಭಾಷೆಯ ಚಿತ್ರಗಳನ್ನ ನಮ್ಮ ಕರ್ನಾಟಕದಲ್ಲಿ ಪ್ರದರ್ಶನ ಮಾಡೋದಕ್ಕೆ ನಿರ್ಬಂಧ ಹಾಕಿದ್ರೆ ಆಯಿತು. ಇಷ್ಟೇ ಇಷ್ಟೇ ಸರ್. ಇಷ್ಟಕ್ಕೆ ಶಿವರಾಜ್ ಕುಮಾರ್ ಅವರು ಹೇಳಿದ್ದು ಎಳಿಬೇಡಿ ಅಂತ. ಎಳಿಬೇಡಿ ಅಂದರೆ ಇದನ್ನಿಲ್ಲೇ ನಿಲ್ಲಿಸ್ಬಿಡಿ ಅಂತ ಅರ್ಥ ಅಲ್ಲ. ಅವರಿಗೆ ಭಾಷೆ ಇತಿಹಾಸ ಅಷ್ಟು ಗೊತ್ತಿಲ್ಲದೆ ಇರ್ಬೋದು. ತಿಳಿದವರು ನಿಮಗೆ ಗೊತ್ತಿರುತ್ತೆ, ಮಾಧ್ಯಮದವರು ನಿಮಗೆ ಗೊತ್ತಿರುತ್ತೆ. ನೀವು ಅದ್ರ ಬಗ್ಗೆ ಪುರಾವೆಗಳನ್ನ ಕಲೆ ಹಾಕಿ ಕಮಲ್ ಹಾಸನ್ ಅವ್ರನ್ನ ಹೋಗಿ ಕೇಳಿ, ಯಾಕೆ ಹಿಂಗೆ ಹೇಳಿದ್ರಿ ಅಂತ ಕೇಳಿ. ಅಷ್ಟು ಹೇಳಿದ್ರೆ ಹೊರತು ಇದನ್ನಿಲ್ಲೇ ನಿಲ್ಲಿಸ್ಬಿಡಿ ಅಂತ ಹೇಳಿಲ್ಲ, ಇದನ್ನು ಎಳಿಯಕ್ಕೆ ಹೋಗಬೇಡಿ ಅಂತ ಹೇಳಿದ್ರು. ಆದರೆ ನೀವು ಮಾಡ್ತಿರೋದೇನು? ನೀವು ಮಾಡ್ತಿರೋದ್ರಿಂದ ನಮ್ಮ ನಮ್ಮಲ್ಲೇ ಬಿರುಕುಂಟಾಗ್ತಾಯಿದೆ. ಇವ್ರ ಅಭಿಮಾನಿ ಅವ್ರಿಗೆ ಬಾಯಿಗೆ ಬಂದಂಗೆ ಮಾತಾಡೋದು, ಅವ್ರ ಅಭಿಮಾನಿ ಇವ್ರಿಗೆ ಬಾಯಿಗೆ ಬಂದಂಗೆ ಮಾತಾಡೋದು, ಹಿಂಗೆಲ್ಲ ಮಾಡಿ ನಮ್ಮ ನಮ್ಮಲ್ಲೇ ಬಿರುಕುಂಟಾಗ್ತಾಯಿದೆ ನಿಮ್ಮ ಒಂದು ಹೇಳಿಕೆಯಿಂದ. ನೀವು ಸುಮ್ಮನೆ ಹಂಗೆ ಒಂದು 8 ವರ್ಷ ಹಿಂದಕ್ಕೆ ಹೋಗಿ ಸರ್. ಯಶ್ ಅವರು ನಿಮಗೆ ನಮ್ಮ ಒಂದು ಒಳ್ಳೆಯ ಕಾರ್ಯಕ್ಕೋಸ್ಕರ, ನಮ್ಮ ಕರ್ನಾಟಕ ಜನತೆಗೆ ಒಳ್ಳೆಯ ಕಾರ್ಯಕ್ಕೋಸ್ಕರ ಒಂದು ಕರೆ ಕೊಟ್ಟಿದ್ದರು 8 ವರ್ಷಗಳ ಹಿಂದೆ, ಇಂಥ ಕಡೆ ಬನ್ನಿ ಮಾತಾಡೋಣ ಅಂತ. ನೀವು ಏನು ಹೇಳಿದ್ರಿ ಆಗ? Why should I, ನಾನು ಯಾಕೆ ಬರಬೇಕು, ನಾನು ಬರಲ್ಲ, ನಾನು ಇಲ್ಲೇ ಇರ್ತೀನಿ, ಇದನ್ನು ರಬ್ಬರ್ ಥರ ಎಳಿಬೇಡಿ ನೀವು, ಆಗಲ್ಲ ಅಂತ ಒಂದೇ ಮಾತಲ್ಲಿ ಹೇಳಿದ್ರಿ ನೀವು. ಇವತ್ತು ಅದೇ ಮಾತನ್ನೇ ಎಳಿಬೇಡಿ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ. ಹಂಗಂದ್ರೆ ಎಳಿಬೇಡಿ ಅಂದರೆ ನಿಲ್ಲಿಸ್ಬಿಡಿ ಅಂತಲ್ಲ, ಅದಕ್ಕೆ ಏನೇನು ಬೇಕೋ ಅದನ್ನು ವ್ಯವಸ್ಥೆ ಮಾಡ್ಕೊಳ್ಳಿ ಅಂತ. ಸದ್ಯಕ್ಕೆ ಪರಭಾಷಾ ಚಿತ್ರಗಳನ್ನ ನಮ್ಮ ಕರ್ನಾಟಕದಲ್ಲಿ ಪ್ರದರ್ಶನ ಆಗೋದನ್ನು ನಿಲ್ಲಿಸಿ ಸಾಕು. ಮುಂದೆ ಇನ್ನು ನಮ್ಮ ಕನ್ನಡನ ಉಳಿಸೋದು ಬೆಳೆಸೋದು ಬಗ್ಗೆ ಯೋಚನೆ ಮಾಡೋಣ ಅಂತೀರಾ? ಇದು ನಮ್ಮ ಕೈಲಿ ನಿಮ್ಮ ಕೈಲಿ ಇಲ್ಲ, ಅಥವಾ ಇದು ನಮ್ಮ ಕೈಲೇ ಆಗುತ್ತೆ ಇನ್ನು ಮುಂದೆ ಅಂತ ಅಲ್ಲ, ನಮ್ಮ ಕರ್ನಾಟಕದ ಯುವಜನತೆ ಕೈಲಿದೆ ಸರ್ ಇದು. ಅವ್ರನ್ನ ಒಳ್ಳೆ ದಾರಿಯಲ್ಲಿ ನಾವು ನಡೆಸೋದು, ಅವ್ರಿಗೆ ಕನ್ನಡ ಭಾಷಾ ಜ್ಞಾನ ಬೆಳೆಸೋದು, ಬ್ಯಾಂಕಿಂಗ್ ಸೆಕ್ಟರಲ್ಲಿ ನಮ್ಮ ಕರ್ನಾಟಕದ ಜನತೆಯೇ ಕೆಲಸ ಮಾಡೋಂಗೆ ಮಾಡೋವಂಥದ್ದು, ರೈಲ್ವೆ ನಿಲ್ದಾಣ, ವಿಮಾನ ನಿಲ್ದಾಣ, ಇಲ್ಲೆಲ್ಲ ಕನ್ನಡದ ಬಗ್ಗೆ ಹೆಚ್ಚಾಗಿ ಒತ್ತನ್ನು ಕೊಟ್ಟು ಕನ್ನಡದವರೇ ಅಲ್ಲಿ ಕೆಲಸ ಮಾಡೋ ಥರ ಮಾಡಿ. ಈಗ ನಮ್ಮ ಕನ್ನಡನ ಉಳಿಸೋಕ್ಕೆ ಬೆಳೆಸೋಕ್ಕೆ ಇರುವಂಥ ಏಕೈಕ ಶಕ್ತಿ ಅಂದರೆ ಕನ್ನಡ ಯುವಜನತೆ ಅಂತ ಆಗಲೇ ಹೇಳಿದೆ, ಅವ್ರ ಬಗ್ಗೆ ಮಾತಾಡೋಣ. ನಮ್ಮ ಕರ್ನಾಟಕದ ಜನ ದುಡ್ದಂಥ ದುಡ್ಡು ಲೂಟಿ ಆಗ್ತಾಯಿದೆ ಸರ್. ದುಡ್ಡು ಬಿಡಿ, ಇವತ್ತು ಹೋದರೆ ನಾಳೆ ಸಂಪಾದನೆ ಮಾಡ್ಬೋದು. ಆದರೆ ನಮ್ಮ ಕನ್ನಡ ಯುವಜನತೆ ಅಂತೇನಿದೆ, ಅವರು ತಮ್ಮ ಜೀವನನೇ ಹಾಳು ಮಾಡ್ಕೊತಾ ಇದ್ದಾರೆ. ಏನು ಅಂತ ಯೋಚನೆ ಮಾಡ್ತಾಯಿದ್ದೀರಾ? ಈ 3-4 ವರ್ಷಗಳಿಂದ ನಟೇಶ್ ಪೋಲಂಪಲ್ಲಿ ಅನ್ನೋರು ಅಹೋರಾತ್ರ ಅನ್ನೋ ಪೇಜ್ನಲ್ಲಿ ಹೇಳ್ತಾನೆ ಬರ್ತಾ ಇದ್ದಾರೆ, ಜೂಜಾಟ ನಿಲ್ಲಿಸಿ, ಜೂಜಾಟ ಮುಕ್ತ ಕರ್ನಾಟಕ ಮಾಡಿ ಅಂತ.
ಆ ರೀತಿ ಮಾಡೋದ್ರಿಂದ ಎಷ್ಟು ಅನುಕೂಲ ಇದೆ ಅಂತ ಏನಾದರೂ ಊಹೆ ಇದೆಯಾ ನಿಮಗೆ? ಒಬ್ಬ ರೈತ ತನ್ನ ಹೊಲದಲ್ಲಿ ಬೆಳೆಯೋಂಥ ಬೆಳೆನ ಚೆನ್ನಾಗಿ ಬರಬೇಕು ಬೆಳೆ ಅಂದರೆ ಫಸ್ಟು ಕಳೆ ಕೀಳ್ತಾನೆ. ಹಾಗೆ ನಮ್ಮ ಕರ್ನಾಟಕನ ಕನ್ನಡನ ಉಳಿಸ್ಬೇಕು ಬೆಳೆಸ್ಬೇಕು ಅಂತಂತ ನೀವು ಯೋಚನೆ ಮಾಡ್ತೀರಾ ಅಂತಂದರೆ ಮೊದಲು ಇಲ್ಲಿ ಏನು ಕಳೆ ಇದೆ, ಕೊಳೆ ಇದೆ ಅದನ್ನು ನಿರ್ಮೂಲನೆ ಮಾಡಿ, ಧರಣಿ ಕೂರಿ, ಸರ್ಕಾರಕ್ಕೆ ಒಂದು ಮನವಿ ಮಾಡಿ, ಜೂಜಾಟನ ಬ್ಯಾನ್ ಮಾಡಿಸಿ. ಎಷ್ಟೋ ಸಂಸಾರ ಉಳಿಯುತ್ತೆ ಇದರಿಂದ, ಎಷ್ಟೋ ಕನ್ನಡ ಉಳಿಯುತ್ತೆ, ಎಷ್ಟೋ ಕನ್ನಡ ಜನತೆ ಉಳಿತಾರೆ, ಎಷ್ಟೋ ಕನ್ನಡ ಜನತೆ ಇದರಿಂದ ಪರಿವರ್ತನೆ ಆಗ್ತಾರೆ. ಆಗುತ್ತಾ ನಿಮ್ಮ ಕೈಲದು? TRPನ ಸೈಡ್ಗಿಡಿ, ಆದಾಯನ ಸೈಡ್ಗಿಡಿ, ನಿಸ್ವಾರ್ಥವಾಗಿ ಸೇವೆ ಮಾಡಿ ಫಸ್ಟು. ನಿಮಗೆ ಒಂದು ವೇದಿಕೆ ಇದೆ, ಜನಬಲ ಇದೆ, ಒಂದು ವೇದಿಕೆ ಇದೆ, ಉಪಯೋಗಿಸ್ಕೊಳ್ಳಿ ಸರ್. ಅದರಿಂದ ಒಂದು ಒಳ್ಳೆ ಕೆಲಸ ಮಾಡಿ, ಜೂಜಾಟ ಮುಕ್ತ ಮಾಡಿ ಕರ್ನಾಟಕನ, ಜೂಜಾಟ ನಿಲ್ಲಿಸಿ, ಸರ್ಕಾರಕ್ಕೊಂದು ಮನವಿ ಮಾಡಿ. ಆಮೇಲೆ ಈ ಕನ್ನಡ ಚಿತ್ರರಂಗದಲ್ಲಿರೋವಂಥ ಪ್ರತಿಯೊಬ್ಬ ಹೀರೋಗಳಾಗಲಿ ಅಥವಾ ಅವರ ಅಭಿಮಾನಿಗಳ ಮಧ್ಯೆ ಆಗಲಿ ಕಿಚ್ಚಚ್ಚೋ ಅಂಥ ಕೆಲಸ ಮಾಡಬೇಡಿ. ನೀವು ಹಾಗೇ ಮಾಡ್ತಾಯಿದ್ರೆ ಈಗ ಅಮೂಲ್ನಲ್ಲಿ ಕಮೆಂಟ್ ಮಾಡ್ತಾ ಇರೋರ್ಗೂ ನಿಮಗೂ ವ್ಯತ್ಯಾಸನೇ ಇರಲ್ಲ ಸರ್. ನೀವೇ ಯೋಚನೆ ಮಾಡಿ, ಇವಾಗ ನಿಮ್ಮ ಚಾನಲಲ್ಲಿ ಯಾವತ್ತೂ ಕನ್ನಡಕ್ಕೆ ಅವಮಾನ ಮಾಡೇ ಇಲ್ವಾ ನೀವು? ಕನ್ನಡ ಪದಗಳಿಗೆ ಅವಮಾನ ಮಾಡೇ ಇಲ್ವಾ? ನೀವು ಹಾಕೋ ಟ್ಯಾಗ್ಲೈನ್ಗಳಾಗಲಿ ಅಥವಾ ಉಚ್ಚಾರಣೆ ಆಗಲಿ ಯಾವುದ್ರಲ್ಲೂ ಲೋಪ ಆಗೇ ಇಲ್ವಾ? ಅಕಾರಕ್ಕೂ ಹಕಾರಕ್ಕೂ ಗೊತ್ತಿಲ್ಲದೆ ಇರೋಂಥ ಎಷ್ಟೋ ಜನ ಕನ್ನಡ ಪರ ಹೋರಾಟಗಾರ ಅಂತ ಕೂಗಾಡ್ಕೊಂಡು ಹೋರಾಡ್ಕೊಂಡಿದ್ದಾರೆ. ಅವರಿಗೆ ಸೊಪ್ಪು ಹಾಕುವಂಥ ಕೆಲಸ ನೀವು ಮಾಡ್ತಾಯಿದ್ದೀರ. ಮೊದಲು ಈ ಟ್ವಿಟ್ಟರು, ಫೇಸ್ಬುಕ್ಕು ಅಥವಾ ಯಾವುದೇ ಸೋಷಿಯಲ್ ಮೀಡ್ಯಾದಲ್ಲಾಗಲಿ ಏನೋ ಒಂದು ಹೇಳಿದ್ರು ಅಂತ ಅದಕ್ಕೆ ಕಮೆಂಟ್ ಮಾಡ್ತಾರೆ ನೋಡಿ, ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡ್ತಾರೆ ನೋಡಿ, ಅದನ್ನು ತಪ್ಪಿಸಿ, ಅದಕ್ಕೆ ಕಡಿವಾಣ ಹಾಕಿ. ನೀವು ಕನ್ನಡ ಬೆಳೆಸೋಕ್ಕಾಗಿಲ್ಲ ಅಂದರೂ ಅಟ್ಲೀಸ್ಟ್ ಕನ್ನಡನ ಉಳಿಸೋ ಕೆಲಸ ಮಾಡ್ಬೋದು ಅದರಿಂದ. ಈ ಏನು ಹೇಳಬೇಕು, ಈಗ ನಾರ್ಮಲ್ ಡಿಲ್ವರಿ ಆಗುತ್ತೆ ಅಂದಾಗ್ಲೂ ಇಲ್ಲ ನಾನು ಹೊಟ್ಟೆ ಬಗದೇ ಮಗುನ ಆಚೆ ತೆಗಿತೀನಿ ಅನ್ನೋನ್ನ ಡಾಕ್ಟ್ರ್ ಅಂತ ಹೇಳಲ್ಲ ಸರ್, ಸುಲಿಗೆ ಕೋರ ಅಂತ ಹೇಳ್ತಾರೆ. ಅಂಥ ಕೆಲಸಗಳು ಮಾಡ್ತಿದ್ದೀರಾ ನೀವೆಲ್ಲ. ಈ ಕಾಲಿಗೆ ಚುಚ್ಚಿರೋ ಮುಳ್ಳಿಗೆ ಒಂದು ಪಿನ್ನು ಸಾಕು, ನೀವು ಕೊಡ್ಲಿ ತಗೋತಾ ಇದ್ದೀರಾ. ಈಗಲೂ ಕಾಲ ಮಿಂಚಿಲ್ಲ, ಯೋಚನೆ ಮಾಡಿ ಎಲ್ಲಿ ಮಾಡಿದ್ರೆ ಕನ್ನಡನ ಉಳಿಸ್ಬೋದು ಬೆಳೆಸ್ಬೋದು ಅಂತ ಯೋಚನೆ ಮಾಡಿ. ಮೊನ್ನೆ ಮೊನ್ನೆ ಅಷ್ಟೇ ನಮ್ಮ ಕನ್ನಡ ನಿರ್ದೇಶಕರು ಗುರುಪ್ರಸಾದ್ ಅನ್ನೋರು ಕೂಡ ಸೂಸೈಡ್ ಮಾಡ್ಕೊಂಡು ಹೋದರು. ಹೆಂಗೆ? ಅವ್ರಿಗೂ ಈ ಜೂಜಾಟ ಅನ್ನೋ ಚಟ ಇತ್ತು. ಯಾವುದೋ ಡಿಪ್ರೆಷನಿಂದ ಹೊರಗಡೆ ಬರಬೇಕು ಅಂತ ಅವರು ಅದಕ್ಕೆ ಅಡಿಕ್ಟ್ ಆಗಿದ್ದರು. ಆ ಒಂದು ದಂಧೆ ನಮ್ಮ ಕರ್ನಾಟಕದಲ್ಲಿ ಇಲ್ಲ ಅಂದಿದ್ರೆ ನಾವು ಒಂದು ಅಮೂಲ್ಯವಾದಂಥ ಒಂದು ನಿರ್ದೇಶಕರನ್ನ ಉಳಿಸ್ಕೊತಾ ಇದ್ವಿ ನಾವು. ಹೀಗೆ ಇದೊಂದು ಎಕ್ಸಾಂಪಲ್ ಅಷ್ಟೇ. ಈ ರೀತಿ ಯೋಚನೆ ಮಾಡಿ, ಏನು ಮಾಡಿದ್ರೆ ನಮ್ಮ ಕನ್ನಡನ ಉಳಿಸ್ಬೋದು ಬೆಳೆಸ್ಬೋದು ಅನ್ನೋದನ್ನು ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ.
ಇದು ಹೀಗೆ ನಡೀತಿದ್ರೆ ಇವತ್ತು ಒಬ್ಬ ಇಂಜಿನಿಯರ್ ಆಗಲಿ ಒಬ್ಬ ಡಾಕ್ಟ್ರಿಗಾಗಲಿ ಕರೆದು ಕನ್ನಡದ ಬಗ್ಗೆ ಕೇಳಿದ್ರೆ ಆ ಪದ ಗೊತ್ತಿಲ್ಲ, ಈ ಪದ ಗೊತ್ತಿಲ್ಲ ಅನ್ನೋ ಕಾಲ ಇದೆ. ಇನ್ನು ಮುಂದೆ ಕನ್ನಡ ಅಂದ್ರೇ ಗೊತ್ತಿಲ್ಲ ಅನ್ನೋ ಕಾಲ ಕೂಡ ಬಂದರೂ ಬರ್ಬೋದು. ಅದಕ್ಕೆ ಎಚ್ಚೆತ್ಕೊಂಡು ಯೋಚನೆ ಮಾಡಿ, ಏನು ಮಾಡಿದ್ರೆ ಒಳ್ಳೆಯದು, ಏನು ಮಾಡಿದ್ರೆ ಕನ್ನಡ ಉಳಿಯುತ್ತೆ ಬೆಳೆಯುತ್ತೆ ಅನ್ನೋದನ್ನ ಯೋಚನೆ ಮಾಡಿ ಮಾಡಿ.